ಹೇಳ್ತಾ ಇದ್ರಿ ಸಿದ್ದರಾಮಯ್ಯನವರ ತಾಕತ್ತು ಶಕ್ತಿ ಹೇಗಿದೆ ಅಂತ ಹೇಳಿ.
Okay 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 thank you sir, thank you, ನಮಸ್ತೆ.
ಬಟ್ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಕ್ಕಲಿಗರ ಸಪೋರ್ಟ್ ಸಿಗ್ತಾ ಇದೆ, ಬಟ್ ಈಗ ಸಿದ್ದರಾಮಯ್ಯನವ್ರಿಗೆ ಅಹಿಂದ ಬೆಂಬಲ ಸಿಗ್ತಾ ಇದೆ. ಬಟ್ ನನ್ನ ಪ್ರಶ್ನೆ ಇರೋದು, ಈಗ ಲಿಂಗಾಯತರ ಸಪೋರ್ಟ್ ಕೂಡ ಅವ್ರಿಗಿದೆ ಅಂತ ಹೇಳ್ತಾ ಇದ್ರಿ, ಬಟ್ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ನಾಯಕರುಗಳು ಗೆಲ್ಲೋದಕ್ಕೆ ಸಿದ್ದರಾಮಯ್ಯನವರು ಶ್ರಮ ಇದೆ ಅಂತ ಹೇಗೆ ಹೇಳ್ತೀರಿ? ಯಾವ ಆಧಾರದ ಮೇಲೆ ಹೇಳ್ತೀರಿ? ವೈಯಕ್ತಿಕವಾಗಿ ಗೆದ್ದು ಬಂದಿರ್ಬೋದಲ್ಲ ಶಾಸಕರು ಅಂತ ಹೇಳಿ ಅಲ್ಲಿ.
ಸರ್, ಯಾವಾಗಲೂ ಎರಡೂ ಸಮ್ಮಿಶ್ರ ಆದಾಗಲೇ ಗೆಲ್ಲೋದು. ಯಾಕೆಂದ್ರೆ ವೈಯಕ್ತಿಕ ವರ್ಚಸ್ಸಿಲ್ಲದೆ ಯಾವುದೇ ನಾಯಕ ಗೆಲ್ಲಕ್ಕಾಗಲ್ಲ. ವೈಯಕ್ತಿಕ ವರ್ಚಸ್ ಜೊತೆ ಜೊತೆಯಲ್ಲಿ ನಾಯಕರ ಪ್ರಭಾವ, ಪಕ್ಷದ ಪ್ರಭಾವ ಎಲ್ಲ ಸೇರಿದ ಮೇಲೆ ಅದು ಗೆಲ್ಲಕ್ಕೆ ಸಾಧ್ಯ ಆಗೋದು. ಇಲ್ಲಾಂದರೆ ವ್ಯಕ್ತಿಗತವಾಗಿ ನಾನು ಒಬ್ಬನೇ ಗೆದ್ಬಿಡ್ತೀನಿ ಅನ್ನೋದು, ಈಗ ಹೇಳಿದ್ರಲ್ಲ ನಾನು ಗೆಲ್ಲಿಸ್ಕೊಬಂದೆ ಅಂತ ಯಾರು ಹೇಳಿದ್ರೆ ಅದು ಮೂರ್ಖತನದ ಪರಮಾವಧಿ. It is collect ರಚನಾತ್ಮಕವಾಗಿ ಕಲೆಕ್ಟಿವ್ ಲೀಡರ್ಶಿಪ್ ಅಂತ ಏನು ನಾವು ಕರಿತೀವಲ್ವ, ಎಲ್ಲ ಪಕ್ಷದ ಒಂದು ವರ್ಚಸ್ಸು, ವೈಯಕ್ತಿಕ ವರ್ಚಸ್ಸು, ಅಧ್ಯಕ್ಷರ ವರ್ಚಸ್ಸು, ನಾಯಕರ ವರ್ಚಸ್ಸು ಸೇರಿದ್ರೇ ಮಾತ್ರನೇ ಗೆಲ್ಲಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂದರೆ ಅದು ಈಗ ಎಷ್ಟೊಂದು ಕಡೆಗಳಲ್ಲಿ ಹತ್ತು ಸಾವಿರ ಐದು ಸಾವಿರ ಮತಗಳ ಅಂತರದಿಂದ ಎಷ್ಟೊಂದು ಜನ ಸೋತಿದ್ದಾರೆ. ಹಂಗಂತ ಹೇಳ್ಬಿಟ್ಟು ಅವ್ರ ವೈಯಕ್ತಿಕ ವರ್ಚಸ್ಸಿಲ್ಲ ಅಂತಲ್ಲ. ಅಲ್ಲಿ ಆ ಪಕ್ಷ ಮತ್ತು ಅಲ್ಲಿ ಪಕ್ಷದ ಮುಖಂಡರುಗಳು ರಾಜ್ಯದಲ್ಲಿ ಪ್ರಮುಖ ನಾಯಕರಾಗಿರ್ತಾರೆ, ಅವ್ರದ್ದು ಪ್ರಭಾವ ಬೀರಿರಲ್ಲ, ಹಾಗಾಗಿ ಅವ್ರು ಸೋತಿರ್ತಾರೆ. ನಿಮಗೆ ಗೊತ್ತಿರ್ಬೋದು, ಈಗ ಇವತ್ತು ಬೆಳಗ್ಗೆ ಹೇಳಿದ್ರು ಯಾರೋ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳಿದ್ರು, ಏನು ಹೇಳಿದ್ರು, ನಾನು ಸಹ ಅಹಿಂದ ವರ್ಗಕ್ಕೆ ಸೇರಿದ್ದೀನಿ ಅಂತ. ಅಂದರೆ ಅವರಿಗೆ ಅರ್ಥ ಆಗಿದೆ, ಅರಿವಾಗಿದೆ, ಅಹಿಂದ ವರ್ಗವನ್ನು ಬಿಟ್ಟು ರಾಜಕೀಯ ಮಾಡೋದು ಸದ್ಯದ ಪರಿಸ್ಥಿತಿನಲ್ಲಿ ಕಷ್ಟ. ಅವರು ಅದಕ್ಕೆ ಯಾರು ಸಿದ್ದರಾಮಯ್ಯ ಸಾಹೇಬರ ಹೇಳಿಕೆ ಅನುಸಾರವಾಗಿ ಅವ್ರು ಹೋಗ್ತಾ ಇದ್ದಾರೆ. ನಾನು ಸಹ ಅಹಿಂದ ವರ್ಗದಲ್ಲಿ ಇದ್ದೀನಪ್ಪ, ನನ್ನನ್ನು ಒಪ್ಕೊಳ್ಳಿ ನೀವು.
ಅಂದ್ರೆ ಕಾಂಗ್ರೆಸ್ ಬ್ಯಾಕ್ ಬೋನ್ ಇವೆಲ್ಲ ಅಂತ.
ಖಂಡಿತವಾಗ್ಲು ಕಾಂಗ್ರೆಸ್ ಅಷ್ಟೇ ಅಲ್ಲ ಸರ್, ಇನ್ಕ್ಲೂಡಿಂಗ್ ಬಿಜೆಪಿಗೆ. ಯಾವುದೇ ರಾಜಕೀಯ ಪಕ್ಷಕ್ಕೆ ಅಹಿಂದ ವರ್ಗವನ್ನು ಬಿಟ್ಟು ರಾಜಕೀಯ ಮಾಡೋಕ್ಕಾಗೋದೇ ಇಲ್ಲ. ಎರಡ್ ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಕರ್ಕೊಬಂದಿದ್ದೇ ಅದೇ ಉದ್ದೇಶಕ್ಕೆ. Is also belongs to AHINDA, ಆದ್ರಿಂದನೇ ಇವ್ರು ಗೆದ್ದಿದ್ದು.
correct.
ಇಲ್ಲ ಅಂದ್ರೆ ಅವರಲ್ಲಿ ಯಾವುದೂ ಆ ಚೆಹರ ಇರಲಿಲ್ಲ, ಇವಾಗ ಮ್ಯಾಜಿಕ್ ಮಾಡೋಂಥ ಚೆಹರೆಗಳು ಯಾವುದೂ ಇರಲಿಲ್ಲ ಅಲ್ಲಿ.
ಬಟ್ ಒಂದು ಈಗ ನೀವು ಹೇಳ್ತಾ ಇದ್ರ ಅಹಿಂದ ನಾಯಕರು ಲಿಂಗಾಯತರು ಕೂಡ ಅವ್ರಿಗೆ ಬೆಂಬಲವಾಗಿ ನಿಲ್ತಾರೆ ಅಂತೇಳಿ, ಕುರುಬರು. ಬಟ್ ಒಂದು ಎಲ್ಲಿ ಪ್ರಶ್ನೆ ಕೇಳಿದ ಕೆಲ ಕೆಲವೊಂದು ಸಹಜವಾಗಿ ಬರ್ತಾ ಇರೋದು ಕಮೆಂಟ್ಗಳಲ್ಲಿ, ಆಯ್ತಪ್ಪ ಸಿದ್ದರಾಮಯ್ಯ ಅಹಿಂದ ನಾಯಕರು ಅಥವಾ ಕುರುಬ ನಾಯಕರು ಅಂತ ಹೇಳಿದ್ರೆ ಆ ಸಮುದಾಯಕ್ಕೆ ಏನು ಕೊಟ್ಟಿದ್ದಾರೆ, ಕೊಡುಗೆ ಕೊಟ್ಟಿದ್ದಾರೆ ಅಂತ ಕೇಳ್ತಾ ಇದ್ದಾರೆ.
Sir, that is the beauty of Siddaramaiah. Is not belongs to one particular. ಈ ಒಂದು ಕುರುಬ ಕಮ್ಯುನಿಟಿ ಆಗಿದ್ರು ಸಹ ಅವರು ಎಲ್ಲ ವರ್ಗಗಳಲ್ಲಿ ಇನ್ ಬಡವರನ್ನ ಯಾರಿದ್ದಾರೆ ಅವರನ್ನ ಕಾನ್ಸಂಟ್ರೇಷನ್ ಮಾಡಿ ಅವರು ಯಾವಾಗಲೂ ಕಾರ್ಯಕ್ರಮಗಳನ್ನ ಕೊಡ್ತಾರೆ.
ಕರೆಕ್ಟ್,
ನೀವು ಯಾವಾಗಲೂ ನೀವು ಬೇಕಾದ್ರೆ ನೋಡ್ಕೊಳ್ಳಿ, ನಾನು ಆಗಲೇ ಹೇಳಿದೆ, ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಎಲ್ಲ ಸಮಗ್ರ ಎಷ್ಟೇ ರಾಜ್ಯಗಳನ್ನ ನೀವು ಬಜೆಟ್ ವೈಸ್ ತಗೊಂಡಾಗ ಸಿದ್ದರಾಮಯ್ಯ ಅವ್ರ ಬಜೆಟು ಒಂದು ಕೈ ಮೇಲೆ ಇರ್ತದೆ. ಅದು ಆ ಅಂಕಿಅಂಶ ನೀವು ನೋಡ್ಬೋದು. ಹಿಂದಿನ ಬಜೆಟ್ಗಳನ್ನ ಹೋಲಿಕೆ ಮಾಡ್ದಂಗೆ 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 ಬರ್ತಾ ಹೋದರೆ ನೀವು ಯಾವುದೇ ಜಾತಿಲಿರೋ ಬಡವರಿಗೆ, ಇವಾಗ ಉದಾಹರಣೆಗೆ ಹೇಳ್ಬೇಕಾದ್ರೆ ನಮ್ಮ ಗ್ಯಾರಂಟಿ ಕಾಪಿ ಮಾಡಿದ್ದಾರೆ ಅವರು, ಯಾವುದೋ ಗ್ಯಾರಂಟಿ ಯೋಜನೆಗಳನ್ನ. ಅದರಲ್ಲಿ ಒಂದು ಮುಂದೆ ಹೆಜ್ಜೆ ಮುಂದೆ ಹೋಗಿ ನಮ್ಮನ್ನು ಓವರ್ಟೇಕು ಮಾಡಿದ್ದಾರೆ, ಅದರಲ್ಲಿ ಕೆಲವು ಕಡೆ ಎಡವಿದ್ದಾರೆ ಕೂಡ.
ಹೌದು
ಆದರೆ ಈಗ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಮಾಡಿದಾರಲ್ಲ, ಅದು ಯಾವ್ದಾದ್ರು ಒಂದು ಜಾತಿಗೆ ಸೀಮಿತ ಮಾಡಿದಾರಾ? ಇಲ್ಲ.
ಹೌದು,
ವಿದ್ಯುತ್ ಶಕ್ತಿ ಸರ್, ಗಿರಿ ನನಗೆ ದಯವಿಟ್ಟು ಹೇಳೋದು ಕಂಪ್ಲೀಟ್
ಆದ್ರೆ ಒಂದ್ ಜಾತಿದು ಒಂದು ಸಮುದಾಯದ್ದು
ಅನ್ನಭಾಗ್ಯ, ಹೌದು.
ಮಾಡ್ತೀನಿ. ನಿಮ್ದು ನಿಮ್ಮ ನಿಮ್ಮ ನಿಮ್ಮ
ಅಲ್ಲಲ್ಲ, ಒಂದು ಸಮುದಾಯದ ದುಡ್ಡು
ಹ್ಮ್
ಸಮಯ ಬಂದಾಗ ನೀವು ನೀವು ನನಗೆ ಕೌಂಟರ್ ಕೊಡಿ, ನೀವು ಬರ್ಕೊಂಡು ಕೌಂಟರ್ ಕೊಡಿ.
ಒಂದು ಸಮುದಾಯ S C S P T S P ದಲಿತರು ದುಡ್ಡು ತಗೊಂಡು ಒಂದು ಸಮುದಾಯ ಆಯ್ತು,
ನೀವೇನ್ ಗೊತ್ತಾ, ಯಾವಾಗ ಉತ್ತರ ಕೊಡಕ್ ಆಗ್ಲಿಲ್ಲ ಅಂದಾಗ ಏನಾದ್ರು ಒಂದ್ ಮಧ್ಯದಲ್ಲಿ
S C T S P S C T S P ದುಡ್ಡು
S C T S P ದುಡ್ಡು ತಗೊಂಡೋಗಿ ಶಕ್ತಿ ಯೋಜನೆಗೆ ಯಾಕೆ ಬರ್ಕೊ ಮಾಡ್ಕೋಬೇಕು?
ತಗೊಬಂದ್ಬಿಟ್ಟು ತೋರಿಸ್ಬಿಟ್ಟು ನಮ್ದಲ್ಲಿ ಇಡ್ಲಿ ನಂದಗೋಪಾಲ ಅಂತ ಒಂದು ಮಧ್ಯದಲ್ಲಿ
ಅದು ಜನರಲ್ ಯೋಜನೆ ತಾನೇ ಅದು.
ಹೌದು, ಅವಾಗ ಎಲ್ಲಿದ್ರು ನಾಯಕರೆಲ್ಲ?
ಮತ್ತೆ
ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಹೌದು,
ಹಾ
ಸರ್, ನಾನು ಹೇಳ್ತಾ ಇದ್ದೀನಿ, ಯಾವುದೇ ಯೋಜನೆ ಇಲ್ಲ ಅದಕ್ಕೆ ಯಾವಾಗಲೂ ಸಿದ್ದರಾಮಯ್ಯ ಆರ್ಥಿಕ ತಜ್ಞ ಅಂತ ಕರೆಯೋದು.
ಹ್ಮ್
ಯಾವಾಗಲೂ ಯಾವುದೇ ಯೋಜನೆಗಳು ಎಂಡ್ ಯೂಸರ್ಗೆ ಸಿಗುವಂತ ಮಾಡೋ ಯೋಜನೆಗಳಲ್ಲಿ ನಿಸ್ಸೀಮರು ಇವರು. ಅದಕ್ಕೋಸ್ಕರನೇ ಅವ್ರನ್ನ ಕರ್ನಾಟಕದ ಆರ್ಥಿಕ ತಜ್ಞ ಅಂತ ಕರಿಬೋದು. ಈಗ ನಾವು ಹೆಂಗೆ ನಮ್ಮ ರಾಷ್ಟ್ರದಲ್ಲಿ ಮನಮೋಹನ್ ಸಿಂಗ್ ಅವ್ರನ್ನ ನಾವು ಏನು ಆರ್ಥಿಕ ತಜ್ಞ ಅಂತ ಕರೆದಿದ್ವಲ್ಲ, ಅದೇ ರೀತಿ ಸಿದ್ದರಾಮಯ್ಯ ಅವರು ಕರ್ನಾಟಕದ ಒಳ್ಳೆ ಆರ್ಥಿಕ ತಜ್ಞರು.
correct.
ಅದ್ರ ಜೊತೆ ಜೊತೆನಲ್ಲಿ ಹೇಳ್ತೀನಿ ಸರ್, ಏನಕ್ಕೆ ಕರ್ನಾಟಕ ಹೈಕಮಾಂಡ್ ಕಾಂಗ್ರೆಸ್ ಸಿದ್ದರಾಮಯ್ಯನ ಕಂಡ್ರೆ ಎದುರ್ಕೊಳ್ತಾರೆ? Is ಕರಪ್ಲೆಸ್, ಕರಪ್ಷನ್ ಇಲ್ಲ ಅವರು. ಕರಪ್ಷನ್ ಇಲ್ಲದೆ ಇರೋ ಕಾರಣಕ್ಕೆ ಅವರು ಎಲ್ಲಾ ನಾಯಕರು ಎದುರ್ಕೊಂಡ್ರೆ. ಮೋದಿ ಸಹ ಎಷ್ಟು ಹುಡುಕಿದ್ದಾರೆ ಇವ್ರ ಬಗ್ಗೆ, ಏನಾದ್ರು ಮಾಡಿ ಇವ್ರು ಒಳಗಡೆ ಹಾಕೋಣ ಅಂತ.
ಮೂಡ ಹಗರಣ,
Clean image, clean image.
ಆದ್ರೆ Hundred ಪರ್ಸೆಂಟ್ ಸರ್, ಅವರು ನಮ್ಮ ಪಕ್ಷದವರಲ್ಲ,
ಭೂಮಿ ಅಭಿವೃದ್ಧಿ ನಿಗಮ, ಭೂಮಿ ಅಭಿವೃದ್ಧಿ ನಿಗಮ ಹಗರಣ
Hmm
ನಾನು ಕಾಂಗ್ರೆಸ್ ಅಲ್ಲ, ಆದ್ರೂ ಸಹ ಹೊಗಳ್ತಾ ಇರೋದು ಏನಕ್ಕೆ ಅಂದ್ರೆ is clean image ಇದೆಯಲ್ಲ, ಆ ಇಮೇಜ್ ಅನ್ನ ಯಾರೂ ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹಗರಣ ಭ್ರಷ್ಟಾಚಾರದಲ್ಲಿ ತುಂಬ ತುಳುಕ್ತಾ ಇದೆ.
yes sir,
ಭ್ರಷ್ಟಾಚಾರ ಅನ್ನೋದು ಇವತ್ತಿನ ಕಾರಣದಲ್ಲಿ ಕಾಂಗ್ರೆಸ್ ಅವರು ಐವತ್ತರವತ್ತು ವರ್ಷದಲ್ಲಿ ಮಾಡದೇ ಇರೋ ಭ್ರಷ್ಟಾಚಾರ ಬಿಜೆಪಿ ಅವರು ಹತ್ತನ್ನೆರಡು ವರ್ಷದಲ್ಲಿ ರಾಷ್ಟ್ರನ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ, ಎಲ್ಲಾ ಬೆಲೆ ಏರಿಕೆಗಳನ್ನ ಹೇರಿಕೆ
ಬರ್ತೀನಿ ಸರ್.
ಏನು eight point two percent
ಮಾಡಿದ್ದಾರೆ. ಆದ್ರೆ ಏನ್ ಗೊತ್ತಾ,
G D P
G D P growth,
ಒಪ್ಕೋತಾ ಇಲ್ಲ, ಒಪ್ಕೋತಾ ಇಲ್ಲ,
ಬಂದಿದೆ,
eight point two percent G D P growth.
ಒಪ್ಕೋತಾ ಇಲ್ಲ.
ಬರ್ತೀನಿ
ಜಿ ಡಿ ಪಿ ಗೊತ್ತು ಬರೀ ಡಾಕ್ಯುಮೆಂಟ್ರಿ ವೈಸ್ ಇದೆ ಇವತ್ತೂ ಸಹ.
ಸರ್, ಬರ್ತೇನೆ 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 ಸರ್. ವಿಜಯ್ ಕುಮಾರ್ ಸರ್, ಈಗ ಹೈಕಮಾಂಡ್ನವರು ಡೆಲ್ಲಿಗೆ ಕರ್ಸ್ಕೊಂಡು ಮುಖಾಮುಖಿ ಕೂರಿಸ್ಕೊಂಡು ಚರ್ಚೆ ಮಾಡ್ಬೋದಾಗಿತ್ತಲ್ವಾ? ಇಲ್ಲೇ ಬೆಂಗಳೂರಿನಲ್ಲೇ ಯಾಕೆ ಇಬ್ರು ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿ ಅಥವಾ ನೀವು ಒಟ್ಟಾಗಿರಿ ಅಂತೇಳಿ ತೋರಿಸ್ಕೊಳ್ಳಿ, ಈ ರೀತಿ ಸಂದೇಶ ಯಾಕೆ ಕೊಡ್ಬೋದಾಗಿತ್ತಂತ ಹೈಕಮಾಂಡ್ನವರು?
ಈಗ ಒಂದು ವಿಷಯ ಏನಂದ್ರೆ, ನಿಮಗ್ ಗೊತ್ತಿದೆ ನಾಡದಿಂದ ಪಾರ್ಲಿಮೆಂಟ್ ಸೆಷನ್ ಇದೆ, ಇವತ್ತು ಆಲ್ ಪಾರ್ಟಿ ಮೀಟಿಂಗ್ ಇದೆ.
ಹ್ಮ್ ಕರೆಕ್ಟು. ಹ್ಮ್
ಸೊ ಇದೆಲ್ಲ ಇಟ್ಕೊಂಡು ಇವ್ರನ್ನ ಡೆಲ್ಲಿಲಿ ಕರ್ಸ್ಕೊಂಡು ಚರ್ಚೆ ಮಾಡೋದಿಕ್ಕೆ ಅವ್ರಿಗೆ ಸಮಯ ಇಲ್ಲ, ಮೊದಲೇದ್ ಗೊತ್ತಾ.
ಹ್ಮ್ ಓಕೆ.
ಎರಡನೇದು ಅವ್ರ ಅಜೆಂಡಾ ಇರೋದು ಡೆಲ್ಲಿ ಒಳಗೆ ಎಸ್ ಐ ಆರ್ ಮೀಟಿಂಗ್ ಮಾಡ್ಬೇಕು ಅಂತಿದ್ದಾರೆ, ಎಸ್ ಐ ಆರ್ ಪ್ರೊಟೆಸ್ಟ್ ಮಾಡ್ಬೇಕು ಅಂತಿದ್ದಾರೆ, ಸಿಗ್ನೇಚರ್ ಕ್ಯಾಂಪೇನ್ ತೋರಿಸ್ಬೇಕು ಅಂತಿದ್ದಾರೆ.
ಹ್ಮ್ ಹ್ಮ್
ಇಷ್ಟೆಲ್ಲ ಮಾಡೋವಾಗ ಇವ್ರದನ್ನ ಬಗೆಹರಿಸೋದಕ್ಕೆ ಅವ್ರಿಗೆ ಟೈಮ್ ಸಾಲಲ್ಲ.
ಓಕೆ.
ಅದರಿಂದ ಏನ್ ಮಾಡಿದ್ದಾರೆ, ಸದ್ಯಕ್ಕೆ ನೀವಿಬ್ರು ಕಾಂಪ್ರಮೈಸ್ ಮಾಡ್ಕೊಂಡು ಮಾತಾಡಿ, ಜನಕ್ಕೊಂದ್ ಸಂದೇಶ ಹೋಗ್ಲಿ, ನಿಮ್ಮಿಬ್ಬರಲ್ಲಿ ಏನು ಸಮಸ್ಯೆ ಇಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಆಮೇಲೆಲ್ಲ ಸರಿ ಹೋಗುತ್ತೆ ಅನ್ನೋ ರೀತಿಲಿ ಅವ್ರೊಂದು ಸಂದೇಶ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ತಪ್ಪಲ್ಲ, ಟೈಮ್ ಕನ್ಸ್ಯೂಮಿಂಗ್ ಫ್ಯಾಕ್ಟರ್ ಇದು. ಆದ್ರೂನು ಇವ್ರು ಮಾಡ್ಬೇಕಾಗಿದ್ದಿದ್ದು ಇಷ್ಟೊತ್ತಿಗಾಗ್ಲೇನೆ ಇವ್ರನ್ನ ಕರೆಸಿ ಒಂದು ಚರ್ಚೆ ಮಾಡಿ ಇದಕ್ಕೊಂದು ಇತ್ಯರ್ಥ ಹೇಳ್ಬೇಕಾಗಿತ್ತು. ಇದನ್ನ ಹಿಂಗೆ ಬಿಡ್ತಾ ಇರೋದ್ರಿಂದ ಏನಾಗಿದೆ ಅಂದ್ರೆ, ನೋಡಿ ನಿಮ್ ಪಕ್ಕದಲ್ಲಿ ಕೂತಿದ್ದಾರೆ ಬಿಜೆಪಿಯವರು, ಅವ್ರಿಗೊಂದು ಅವಕಾಶ, ಜೆ ಡಿ ಎಸ್ನವ್ರಿಗೊಂದು ಅವಕಾಶ, ಆಮ್ ಆದ್ಮಿ ಪಾರ್ಟಿಯವ್ರಿಗೊಂದು ಅವಕಾಶ.
ಹ್ಮ್
Thank you sir.
ಇದು ಒಳ್ಳೆ ಚರ್ಚೆಗೆ ಅವಕಾಶ, ಗ್ರಾಸ ಆಯ್ತಿದು ವಿಷಯ.
ಹೌದು.
ಇದನ್ನ ಒಂದು ನೂರಿಪ್ಪತ್ತೈದು ಪ್ಲಸ್ ವರ್ಷದ ಪಾರ್ಟಿ ಒಂದು ಚರ್ಚೆಗೆ ಇಷ್ಟೊಂದು ದಿವಸ ತಗೋತಾರೆ ಅಂತಂದ್ರೆ ಏನ್ ಸಂದೇಶ ಕೊಡುತ್ತಿದು?
ಹ್ಮ್
ಅಲ್ಲಿಗೆ ಇಂಟರ್ನಲ್ ಡೆಮಾಕ್ರಸಿಗೆ ಇಲ್ಲೇನು ಬೆಲೆ ಇಲ್ಲ, ಇಂಟರ್ನಲ್ ಡೆಮಾಕ್ರಸಿಗೆ ಇಲ್ಲೇನು ವ್ಯಾಲ್ಯೂ ಇಲ್ಲ, ಇದ್ದಿದ್ರೆ ಇಷ್ಟೊತ್ತಿಗೆಲ್ಲ ತೀರ್ಮಾನ ಆಗೋದು ಅಂತ ಒಂದು ಸಂದೇಶ ಬರೋದು.
ಕರೆಕ್ಟ್. ಹ್ಮ್
ಇವ್ರು ಮಾಡ್ತಾ ಇರೋದೇನಂತಂದ್ರೆ ಟೈಮ್ ಕನ್ಸ್ಯೂಮಿಂಗ್, ಏನಾದ್ರೂ ಮಾಡಿ ಮುಂದಕ್ಕೆ ತಳ್ಕೊಂಡು ಹೋಗೋಣ, ತಳ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಇವ್ರ ಮನಸ್ಸಲ್ಲಿ ಏನಾರ ಚೇಂಜಸ್ ಬರ್ಬೋದು ಅನ್ನೋ ಉದ್ದೇಶ ಇರ್ಬೋದು ಅಂತ ನನ್ನ ಅಭಿಪ್ರಾಯ.
ಹ್ಮ್